ಸಾಧ್ಯನೇ ಇಲ್ಲ, ನೀವು ಇಲ್ಲೇ ನಿಲ್ಲ.
ರೇಷ್ಮಕ್ಕ ಟಾಸ್ ಗೆಲ್ತಿದ್ದೀರಿ. ಇದು ಉಪಾಂತ್ಯದ ಪಂದ್ಯ ಸಾಗಿ ಬರ್ತಾ ಇದೆ. ನಾಗಶ್ರೀ ಫ್ರೆಂಡ್ಸ್ ತಂಡದ ವಿರುದ್ಧವಾಗಿ ರೇಷ್ಮಾ ಮತ್ತು ತಂಡಗಳ ನಡುವೆ ಸೆಮಿಫೈನಲ್ ಹಣಾಹಣಿ. ದ್ವಿತೀಯ ಸೆಮಿಫೈನಲ್ ಪಂದ್ಯಕ್ಕಾಗಿ ಮೊದಲೆರಡು ಪಂದ್ಯವನ್ನ ಗೆದ್ದು ಬೀಗಿದಂತಹ ನಾಗಬ್ರಹ್ಮ ಕೊಡಿಯಾಲ ಮತ್ತು ಸ್ವಾಮಿ ಕೊರಗಜ್ಜ ಫ್ರೆಂಡ್ಸ್ ಎರಡು ತಂಡಗಳು ಕೂಡ ಮುಂದಿನ ಸೆಮಿಫೈನಲ್ ಪಂದ್ಯಾಟಕ್ಕಾಗಿ ಸಿದ್ಧರಾಗಿರಬೇಕು. 1, 2, 3. ಆ ನಾಗ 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 ಬರ್ಲಿ, ಬರ್ಲಿ, ಬರ್ಲಿ. ಓಹೋ ಅಣ್ಣ ಅಣ್ಣ ಕೋಚುಂಜಿ ಎಂತ ಜಾದು 1-0 ಮುನ್ನಡೆಯಲ್ಲಿ ನಾಗಶ್ರೀ ಸುಳ್ಯ.
ಕಾಟರು ಕಾಟರಣ್ಣ.
ಓ.
ನನ್ನ ಏತುಂಡು ಮ್ಯಾಚ್ ಅವು?
ಮುಂದಿನ ಸೆಮಿಫೈನಲ್ ಮಾಸ್ಟರ್ ಅಣ್ಣ, ಮೂಜೆ ಮ್ಯಾಚ್.
ಸರಿ.
ಆದರ್ಶ ದಕ್ಷಿಣ ಕನ್ನಡ ಎರಡು ತಂಡಗಳ ಮೊದಲ ಪಂದ್ಯದ ಸಿದ್ಧತೆಯನ್ನು ಪೂರ್ಣಗೊಳಿಸಿ ಪ್ರವೇಶ ದ್ವಾರದ ಬಳಿ ಸಿದ್ಧರಾಗುವುದು ನಮಗೆ ಮೊದಲ ಕರೆಯನ್ನು ರವಾನಿಸ್ತಾ ಇದೆ. ಇದೀಗ ಮಹಿಳೆಯರ ವಿಭಾಗದ ಉಪಾಂತ್ಯದ ಪಂದ್ಯ ಸಾಗಿ ಬರ್ತಾ ಇದೆ. ನಾಗಶ್ರೀ ಫ್ರೆಂಡ್ಸ್ ಸುಳ್ಯ ತಂಡದ ವಿರುದ್ಧವಾಗಿ ನಾಗಬ್ರಹ್ಮ ರೇಷ್ಮಾ ಮತ್ತು ತಂಡ. Yes, ready? Ready, 1, 2, 3. ನಾಗ ನಾಗ. ದಡ ಎತ್ತಿ ಬುಸುಗುಟ್ಟಾಗ ಈ ಬಾರಿ ಗೆಲುವಿನ ನಗ ಮೀರಿಕೊಳ್ತಾ ಇದೆ ನಾಗಶ್ರೀ ಫ್ರೆಂಡ್ಸ್ ಸುಳ್ಯ. ಎದುರಾಳಿ ತಂಡ ರೇಷ್ಮಾ ತಂಡ ಉಪಾಂತ್ಯದಲ್ಲಿ ತರಗಡೆಯನ್ನು ಉಪಾಂತ್ಯದಲ್ಲಿ ನಿರ್ಗಮನವಾಗ್ತಾ ಇದೆ. ಇದೀಗ ನಾಗಶ್ರೀ ಫ್ರೆಂಡ್ಸ್ ಸುಳ್ಯ ಫೈನಲ್ಗೆ ಏರ್ತಾ ಇದೆ. ಇದೀಗ ಮತ್ತೊಂದು ಸುಳ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿ ಹಲವು ಪ್ರಶಸ್ತಿಯನ್ನು ತನ್ನ ಮುಡಿಗೇರಿಸಿಕೊಂಡಂತಹ ಪ್ರತಿಷ್ಠಿತ ಎರಡು ತಂಡಗಳು ನಾಗಬ್ರಹ್ಮ ಫ್ರೆಂಡ್ಸ್ ಮತ್ತು ಸ್ವಾಮಿ ಕೊರಗಜ್ಜ ಫ್ರೆಂಡ್ಸ್. ಇದೀಗ ಎರಡು ತಂಡಗಳು ಕೂಡ ಉಪಾಂತ್ಯದಲ್ಲಿ ಫೈನಲ್ ಏರುವುದಕ್ಕೆ ಹಣಾಹಣಿಯಲ್ಲಿ ಸಿದ್ಧಗೊಳ್ತಾ ಇದೆ.
ರಾಜೇಶ್ ಕಿರಿಬಾಗ ಅಧ್ಯಕ್ಷರು ಬರಬೇಕು.
ರಾಜೇಶ್ ಕಿರಿಬಾಗ.
ಗಾಳಿ ಗಾಳಿ ನೀರ್ಲಿ ಹೋಗಿಲ್ಲ ಮತ್ತೆ. ಅದೇ ನೀರ್ಲಿ ಹೋಗಿಲ್ಲ ಈಗ ಅಂಚೂರು.
ದ್ವಿತೀಯ ಸೆಮಿಫೈನಲ್ ಪಂದ್ಯ ಸಾಗಿ ಬರ್ತಾ ಇದೆ. ಇಲ್ಲಿ ಗೆದ್ದವರಿಗೆ ಪ್ರಶಸ್ತಿಯ ಸುತ್ತಿಗೆ ಲಗ್ಗೆ ಇಡಲಿದ್ದಾರೆ. ಅಲ್ಲಿ ಗೆದ್ದವರಿಗೆ ಪ್ರಶಸ್ತಿಯೊಂದಿಗೆ ಚಾಂಪಿಯನ್ ಪಟ್ಟದ ಗೌರವ. ಇಲ್ಲಿ ಕಾದು ನೋಡಬೇಕಾಗಿದೆ, ಯಾರು ಮುಂದಿನ ಸುತ್ತಿನ ತೇರ್ಗಡೆಯನ್ನು ಮಾಡುತ್ತಾರೆ. ವಿಜಯದ ಸರಮಾಲೆಯನ್ನು ತನ್ನ ಬಗಲಿಗೆ ಹಾಕಿಕೊಳ್ಳುವ ತಂಡ ಯಾವುದು ಕಾದು ನೋಡಬೇಕಾಗಿದೆ. ಎಸ್, ಕ್ಯಾಪ್ಟನ್ಸ್ ರೆಡಿಯಾ?
ಚಿದಾನಂದ ಕಾಯರ್ತೋಡಿ, ಕಾಯರ್ತೋಡಿ ಎ ಬಿ ತಂಡ ಕೂಡಲೇ ವೇದಿಕೆ ಹತ್ರ ಬರಬೇಕು.
Yes, ready? One, two, three. Nagabrahma, Nagabrahma. ಇಲ್ಲಿ ನಾಗಬ್ರಹ್ಮನ ವಿರುದ್ಧವಾಗಿ ಈ ಕೊರಗಜ್ಜ ಅಂಕವನ್ನ ಬಿಟ್ಟುಕೊಡ್ತಾ ಇಲ್ಲ. ಇದೀಗ 1-0 ಮುನ್ನಡೆಯನ್ನ ಕಾಯ್ದಿರಿಕೊಂಡಿರುವಂತಹ ನೋಡಬೇಕಾಗಿದೆ. ಒಂಚೂರು ಬಲ್ಲ ಬರ್ಲಿ ಅಗ, ಚೂರು ಬಲ್ಲ ಬರ್ಲಕ್ಕ. ಬಲ್ಲೆ ಬರ ಚೂರು ಸುರುಕು ಕೊರ್ಪೆ ಅಣ್ಣ, ಒಂಚೂರು ಚೂರು ದಡ ಅರ ಬಿಚ್ಚ ಒಂದು. ಯಾರು ಬಲ್ಲಾರ? ಯಾವ ಅಣ್ಣ ಚೂರು ಬರ್ಲೆ ಅಕ್ಕ, ಬಲ್ಲ ಚೂರು ಬರ್ಲಕ್ಕ. ಬಲ್ಲ ಯಾವ ಈಗಾಗ್ಲೇ ಹಾ ಯಾವಾಗ ಹಾ ಕಾಯ್ದೆ. ಹಾ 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 ಹಾ, ರೆಡಿ ರೆಡಿ. ಆತು ಜಾತಿ ಆತು ಆತು, ಒಂದೇ ಒಂದು ನಿಮಿಷ ಆತು. ಅಂದ ಎಂತ ಒಂಚೂರು ಸ್ಲೋ ಅಂತ ಅಲ್ಲಪ್ಪ. ನಿಧಾನವೇ ಪ್ರಧಾನ. ಅಕ್ಕ.
ಎಲ್ಲ ಕ್ಯಾಪ್ಟನ್ ಬಂದ್ರ?
ಅಂಜು ಚೂರು ಬಲ್ಲು ಬರ್ಲಕ್ಕ, ಬಲ್ಲು ಯಾವ ಈಗಾಗಲೇ ಬಲ್ಲು ಬರ್ಲಿ ಚೂರು.
ಬಾಯ್ಸ್.
ಎಷ್ಟು ಬಿದ್ದ?
ಚೂರು ಬಲ್ಲು ಬರ್ಲಕ್ಕ, ಬಲ್ಲು ಬರ್ಲಕ್ಕ. ಹಾ.
ಎಲ್ಲ ಟೀಮ್ನವರು ಬಂದ್ರ?
ಯಾವ ಬಲ್ಲು ಯಾವ?
ಕ್ಯಾಪ್ಟನ್ ಕೈ ಮೇಲೆ ಹಾಕಿ ಎಲ್ಲ ಬಂದ್ರ?
ದೂರ ದೂರ ಇಲ್ಲಿ ಕೇಳಿ ಅಲ್ಲಿ.
ಒಂದು ನಿಮಿಷ, ಒಂದು ನಿಮಿಷ ಆತಜಿ. ಎಸ್ ಆಡದ. Yes, captains ready? One, two, three.
ಎಲ್ಲ ಕ್ಯಾಪ್ಟನ್ಸ್ ಬಂದಿದ್ದೀರಾ?
ಮೂರೇ ಜನ.
ನಾಗಬ್ರಹ್ಮ ಕೊಡಿಯಾಲ ಈ ಬಾರಿ ಗೆದ್ದು ಬೀಗಿದ ಇದೆ. ಸ್ವಾಮಿ ಕೊರಗಜ್ಜ ಉಪಾಂತ್ಯದ ವೇಳೆಯಲ್ಲಿ ನಿರ್ಗಮನವನ್ನು ಪಡೆದುಕೊಳ್ತಾ ಇದೆ.
ಏಳು.
ಮುಂದಿನ ಪಂದ್ಯ ಫೈನಲ್ ಪಂದ್ಯ, ಪುರುಷರ ಪಂದ್ಯದ ಪಡೆಯುವುದಕ್ಕೆ ತನ್ನೆಲ್ಲ ಸರ್ವಶಕ್ತಿಯನ್ನು ಒಳಗೂಡಿಸಿಕೊಂಡಂತಹ ಸರ್ವಶಕ್ತಿಗಳ ನಾರಿಮಣಿಗಳ ಶಕ್ತಿಯ ಅನಾವರಣವಾಗುವುದಕ್ಕಿದೆ. ಯಾರ ಈ ವರ್ಷದ ಚಾಂಪಿಯನ್? ಟೈಮಿಂಗ್ ಬೇಕಾ ಕ್ಯಾಪ್ಟನ್ಸ್? ಟೈಮಿಂಗ್ ಬೇಕಾ? ಎಸ್, ಮೂರು ಕ್ಯಾಪ್ಟನ್ಸ್, 3 ನಿಮಿಷ ಟೈಮ್. ಐನೆ ಒಂಜಿನ ರಾತ್ರಿ ಬರ ನಿಮಗೆ. ಹಾ, ಕೊಂಜನಾಗ್ಲೇ ತಿರುಸಲ ಮಾಡ ಆಗ ನಾನು ಗುಂಡಿಯ ತೀರ್ದಿರು. ಹಾ ಮಾಸ್ಟರ್, ನಿಮ್ಮ ಬಾಯಿಯಿಂದ ಬರಲಿ ಅದು ಪಾಂಚಜನ್ಯ. ಎಸ್, ಪಾಂಚಜನ್ಯ ಮಲಗಿದ. ಮಹಾಭಾರತದಲ್ಲಿ ಶ್ರೀಕೃಷ್ಣನ ಪಾಂಚಜನ್ಯ, ಇಲ್ಲಿ ಕಿಶೋರನ ಬಾಯಿಯಿಂದ ಬರ್ತಾ ಇದೆ ವಿಜಯನ ಪಾಂಚಜನ್ಯ. ಎಲ್ಲವರಾರೋ ಯಾರೋ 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 ಮಧ್ಯಭಾಗವನ್ನು ಮತ್ತೆ ಕ್ರಮಿಸಿಕೊಳ್ತಾ ಇದೆ. ಒಂದೆಡೆಯಲ್ಲಿ ನಾಗಬ್ರಹ್ಮ ಕೊಡಿಯಾಲ, ಇನ್ನೊಂದೆಡೆಯಲ್ಲಿ ನಾಗಶ್ರೀ. ಎರಡು ತಂಡಗಳು ಕೂಡ ನಾಗನಂತೆ ಎಡೆ ಎತ್ತಿ ಮುಸುಗುಡುತ್ತಾ ಇದೆ. ಅಣ್ಣ ಅಣ್ಣ, ಒಂಜಿ ಕೋಚ್ ಮಾತ್ರ, ಮೂಜಿ ಒಂಜಿ ಮಾತ್ರ ಬಲೆ ರಡ್ಡು. ಹಾ, ಒಂಜಿ ಲೇಡಿ ಕೋಚ್, ಒಂದು ಜೆಂಟ್ಸ್ ಕೋಚ್ ಉಂಟು. ಆ ಎಂಚ ಬರ್ಪಣ ಬಲ್ಲ ಬರಲೇ ಹೋಗ್ಲೆ. ಆ ಹಾ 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 ಹಾ. ರಾಜ್ಯ ಮಟ್ಟವನ್ನು ಪ್ರತಿನಿಧಿಸಿದಂತಹ ನಾಗಶ್ರೀ ಸುಳ್ಯ ಒಂದೆಡೆಯಾದರೆ, ಇನ್ನೊಂದೆಡೆಯಲ್ಲಿ ನಾಗಬ್ರಹ್ಮ. ಲಾಸ್ಟ್ 2 ಮಿನಿಟ್ಸ್, ಕೊನೆಯ 2 ನಿಮಿಷಗಳು ಮಾತ್ರ ಬಾಕಿ. ಅಣ ಬಾಲುಗಳು, once again ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಅಣ್ಣ ಅಕ್ಕನಗಲ್ಲ ಈ ಸರ್ತಿದಾಲ ಕಮ್ಮಿ ಇಜ್ಜೆ ನಿಮಿಷಗಳ ಎಂಗಲ ಉಂತವರ ತೀರ್ನಂಗಳ. ಆ ನಾಗಬ್ರಹ್ಮ ಎಳೆಯುವುದಕ್ಕೆ ಪ್ರಯತ್ನ ಮಾಡ್ತಾ ಇಲ್ಲ. ಖಂಡಿತವಾಗಿ ಇಲ್ಲಿ ನಾಗಬ್ರಹ್ಮನತ್ತ ಹಗ್ಗ. ಅದು ಸರಿ ಮಾಡಿ sir. Last 1 minute for full time. ಕೊನೆಯ 1 ನಿಮಿಷ ಮಾತ್ರ ಬಾಕಿ. ಆಹಾ, ಇದು ತಾಟಿ ಬೇಡ, ತಾಟಿ ಬೇಡ ಬಾಲುಗಳು.
ಬಿಗಿಲು ಬಿಗಿಲು ಬರಡು, ಬಿಗಿಲು ಬರಡು, ರಾಜ. ಇಲ್ಲಿ ಕೇವಲ ಇಂಚುಗಳಷ್ಟು. ಓ ಹೋ ಹೋ. 30 seconds, 30 seconds, 30 seconds ಮಾತ್ರ. ಆಹಾ, 20 seconds, 20 seconds. ನಾರಿಯ ಶಕ್ತಿ ಇದು, ನಾರಿಯ ಶಕ್ತಿ. ಆಹಾ ಹಾ ಹಾ. 10, 10, 10 ಸೆಕೆಂಡ್ಸ್. ಕೊನೆಯ 10 ಸೆಕೆಂಡ್ಸ್. 10 ಸೆಕೆಂಡ್ಗಳು ಇಂಚುಗಳಷ್ಟು ಮಾತ್ರ. 5. ಎಸ್, 1-0 ಮುನ್ನಡೆಯಲ್ಲಿ ನಾಗಬ್ರಹ್ಮ ಕೊಡಿಯಾಲ. ಕೇವಲ ಇಂಚುಗಳಷ್ಟೇ ಗೆಲುವಿಗೆ ದಾರಿಯನ್ನು ಮಾಡಿಕೊಟ್ಟಿದೆ. ಇಲ್ಲಿ ಕಾದು ನೋಡಬೇಕಾಗಿದೆ. ನಾಗಶ್ರೀ ಒಂದೆಡೆ ಆದರೆ ಒಂದೆಡೆ ನಾಗಬ್ರಹ್ಮ. ಎರಡು ತಂಡಗಳು ಕೂಡ ನಾಗನ ಸನ್ನಿಧಿಯ ಒಳಭಾಗದಲ್ಲಿ ಫೈನಲ್ ಹಂತದಲ್ಲಿ. ನಾರಿಮಣಿಗಳು ಇದೀಗ ನಾರಿಮಣಿಗಳ ಶಕ್ತಿಯ ಅನಾವರಣಕ್ಕಾಗಿ ಸಮಯ ಆರಂಭಗೊಂಡಿದೆ. ಇಲ್ಲಿ ಚಾಂಪಿಯನ್ ಪಟ್ಟವನ್ನು ಪಡೆಯುವುದಕ್ಕಾಗಿ ಎರಡು ತಂಡಗಳ ನಡುವೆ ನೇರ ಹಣಾಹಣಿ. ಮಧ್ಯಭಾಗದಲ್ಲಿ ಹಗ್ಗ, ಉಯ್ಯಾಲೆಯತ್ತ ಅತ್ತಿಂದ ಇತ್ತಕ್ಕೆ ಹಗ್ಗ ಬರ್ತಾ ಇದೆ.
ಹಲೋ, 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 ಒಂದು ಹುಡುಗನ ಕಳಿಸಿ.
Hello, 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 hello. 10 ನಿಮಿಷಗಳು, ಸೆಕೆಂಡ್ಗಳು ಮುಗಿತಾ ಇದೆ. ಆಹಾ ಹಾ ಹಾ, ಎಲ್ಲಿ ಗೆದ್ದವಿ?